ಹಾಯ್ ನಮಸ್ತೆ ಮಾತೆರೆಗ್ಲ ಎಂಚ ಉಲ್ಲರ್ಪುರ ಇನಿತುಲೆ ನಮ್ಮನೆ ಅಮ್ಮಡ ಏನ ಮಿಷಿನ್ ಗೊಂಜಿ ಪೂಜೆ ಮನ್ಪ ಎಂತುಲೆ ಅಮ್ಮ ಎಂಚ ಪೂಜೆ ಮನ್ಪೇರು ತೂಲೆ ನಿಕ್ಲೆಗ್ ತೊಜ್ಪವ್ಯಾನ್. ಬೊಕ ದಾದ ಗೊತ್ತುಂಡು ಎಂಕ್ಲ ಅಲ್ಪ ಒಂಜಿ ನಾಟಕ ಇತ್ತು ಶಾರದೋತ್ಸವದ ಲೆಕ್ಕಡ್ ಅಡೆಲ ಪೋದಿತ್ತ. ನಾಟಕದ ಪುದರ್ ಎಂಚ ಗೊತ್ತುಂಡೆ ಕತೆ ಎಡ್ಡೆ ಉಂಡು ಉಂದು ಬಾರಿ ಶೋಕುದ ನಾಟಕ. ನಿಕ್ಲ ಎಟ್ಟೆಲ ನಾಟಕ ಲಾಂಡ ಎಡ್ಡೆ ಉಂಡು, ಮಸ್ತ್ ಎಡ್ಡೆ ಉಂಡು. ಐನ್ ಎಡ್ಡೆ ತೂವೊಲಿ. ಕೈಟ್ ಒಂಜಿ ಎಂಜಿನ ಗೊತ್ತುಂಡೆ ಅಪ್ಪೆ ಕಷ್ಟಪಟ್ಟದು ಸಾಂಕದಿಪ್ಪಲು ಜೋಕುಲು ಮಲ್ಲಾಯನ ಬೊಕ್ಕ ಬೊಕ್ಕೋರಿ ಪಣ್ಣ ಪಾತೆರನ್ ಸತ್ಯಗೆರೆತದು ಅಪ್ಪೆಲ್ಲ ಏನ್ ಪ್ರೊಂದು ಮನ್ಪುಂಡು. ಎಂಕಂತುಂಡತಿ ಲಾಸ್ಟ್ ಲಾಸ್ಟ್ ಮಸ್ತ್ ಬೇಜಾರಾತು ಎಂಕ್. ಎನ್ನ ಕಣ್ಣುಡೆ ನೀರು ಬೈದ್ರಿ ಎಂಡದತ್ತು ಮಸ್ತ್ ಜನತ ಅಂಚನೆ ಕಣ್ಣುಡೆ ನೀರು ಬೈದಿನಿ. ಆತೇ ಐಟ್ ಕಾಮಿಡಿಲು ಉಂಡು ತೆಲ್ತು ತೆಲ್ತು ಸಾಕಾತು ನಿಂಕ್ಲೆ. ತೆಲ್ತುದಲ ಕಣ್ಣ ನೀರು ಬೈದುಂಡು, ಬೇಜಾರ್ಗ್ಲ ಕಣ್ಣ ನೀರು ಬೈದುಂಡು. ಖಂಡಿತವಾದ್ಲ ನಿಕ್ಲು ಓಲಾಂಡಲ ನಿಕ್ಲ ಕೈತಲಿ ನಾಟಕ ಬತ್ತುಂಡ ತೂಲೆ ಪನೊಂದು ಇನ್ನಿತ ವಿಡಿಯೋನು ಶುರು ಮನ್ಪುಗ ಬಲೆ. ತುಲೆ ಎನ್ನ ಇನಿ ಮಿಷಿನ್ಗೊಂಜಿ ಆಯುಧ ಪೂಜೆ ಮಲ್ಪುಗಂದು ಚೂರು ಮಿಷಿನ್ ಪೂರ ಕ್ಲೀನ್ ಮಂತೊಂದುಲ್ಲೆ. ಅಮ್ಮ ಎನ್ನ ಮಿಷಿನ್ ಚೂರು ಒಚ್ಚುವರ, ಮಿಷಿನ್ ಚೂರು ಒಚ್ಚುವರ ನೇನೆ ಇಂಚನೆ ಯಾನ್ ಇಂಚ ಒತ್ತು ಎತ್ತೆ ಹೇ ಒಚ್ಚಿಲೆ ಚೂರು ಒಚ್ಚಿಲೆ ಅಂಚ ಮಿಷಿನ್ ದೆರ್ತದ ಪೂರ ಒಚ್ಚೋಡು.
ಓ ಮಿಷಿನ್ ಎಂತ వచ్చిನೆ? వచ్చಿ వచ్చಿ
ಹೇ
ಮಿಷಿನ್ ದಾಯ ಒತ್ತಿಪ್ಪುನೆ
ತುಲೆ ಅಮ್ಮ ಎನ್ನ ಏತು ಶೋಕ್ ಒಚ್ಚು ಇರ್ತುಲೆ ಶೋಕಂಡ ಪೂರ ಶೋಕಂತ ಒಚ್ಚೋಡಿರು. ತಿರ್ತು ತಿರ್ತು ಅಲ್ಪ ಒಚ್ಚೆ ಇಂಚು ಅಲೆ ಇಂಚುಗನಲೆ ಅಡಿ ಪೂರ ಒಚ್ಚೋಡು.
ಎಂಚಿನ ಅಡಿದ ಆಯ್ತೇನು వచ్చిನ
ಬೊಕ್ಕ ಆಯ್ನ ದೊಂಕುನ ಅಲ್ಪ ಪೂರ ಬೊಕ್ಕ ಬೊಕ್ಕ ದೇ ಇಂಚಲೆ ನೀರು ಇಂಚಲೆ
ಅಡಿ వచ్చಿ ಅಡಿ వచ్చಿ ನೋಡ್ಚಿ ದಾಯ ಅಡಿ వచ్చೋಡು ಅಡಿ ದಾಯ వచ్చిನದಿ ಒಳ್ಳೆ ಅಡಿ ಏನ
ಬೊಕ್ಕ ಅಡಿ ಒಚ್ಚೊಚ್ಚಮ್ಮ. ಹ್ಞೂ ಐನ್ ಪೂರ ಒಚ್ಚೋಡು ಶೋಕು ತುಗೆ ಏನೊಚ್ಚು ಲಕ್ಲೇರು ಪೊಕ್ಕಡಿಜ್ಜಂದೆ ಒಚ್ಚುನೆತ್ತು ಅದೇ ಹೇ
ಛೇ ಅಬ್ಬಾ వచ్చಿ
ದೇ ಬಚ್ಚುನೇ ರೀ ಗೊಚ್ಚಾರ ದಾಯ್ತ ಬಚ್ಚುನೆ ಹೇ ದಾಯ್ತ ಬಚ್ಚುನಿ
ಅಬ್ಬಾ ಎಂಕ ದಾಲ ತೀರುಜಿ ದಾಯ್ತನ
ದಾಯ್ತ ಆಪುನು ಹೇ ದಾಯಡು ಅವು ಇನಿ ಬತ್ತನೆ ಅತ್ತಮ್ಮ ಬಸ್ ಇರೇ ಕಕ್ಕೆರತ್ತನಮ್ಮ ಬಸ್ಸಿಟ್ಟು ಕಕ್ಕೆರತ್ತನು.
ಜಪ್ಪು ಬಂದೆ ಅಪ್ಪು ಎಂಕ್ ಅಮ್ಮ ಕಕ್ಕೆರೆ ಕಡೆ ಬತ್ತುಂಡು.
ಹೇ ಕಕ್ಕೆರ ಬಸ್ಸಿಟ್ಟು ತೊಟ್ಟೆಡ
ಹೊರ ಕಕ್ಕೆ ಒಂಚೂರು ಹ್ಞೂ ತೊಟ್ಟೆಗ್ ಕಕ್ಕೆ ಐನಂಚು ದಕ್ಕೆ ಬೊಕ್ಕ ದಕ್ಕೆ ಬೊಕ್ಕ ಸರಿ.
ಬೊಕ್ಕ ಸರಿ ಅಂಡ ನಮ್ಮಡೆ ಒರೆಸೆರನ್ನಿ ಆರ್ ಪನ್ಪುನಿ ಅಡಿ ಪೂರ ದಾಯ್ತೆ ಕೊಚ್ಚು ನೀವು ಅಡಿ ಉಪ್ಪು ಜಂಚನೆಂದು. ಐಕೆ ಯಾನ್ ಪಂಡೆ ಪೂಜೆ ಅನ್ಪುನಾಗ ಬೊಕ್ಕ ಪೂರ ಶೋಕ ಆವೊಚ್ಚಿ ಬೊಕ್ಕ ಐಟ್ ಏತ್ ಧೂಳು ಪೂರ ಇಪ್ಪುಜೆ ಪೂರ ಕ್ಲೀನ್ ಆವೊಚ್ಚ ಪಂಡೆ. ಎಂಕ್ ಬಲ್ಲಿ ಈಯೆ ಒಚ್ಚಿ ಪಂಡುದು ಪೋಯಿನಾರು. ಉಂದು ಎಂಕ್ ಏರ್ ಗೊತ್ತುಂಡೆ, ಎಂಕ್ ಟೀಚರ್ ಕೊರ್ತುನಿ ಮಿಷಿನ್. ಈ ದೆಪ್ಪುನೇಟ ನಿಂಡ ಇಪ್ಪಡ್ ಪಂಡುದು ಮಿಷಿನ್ ಕೊರ್ತುನಿ. ಯಾನ್ ಇಂಚ ಬ್ಲೌಸ್ ಪೂರ ಪೊಲ್ಲುಜವೆ, ಇಂಚ ಸ್ಟಿಚಿಂಗ್ ಬರ್ಪುನತೆ ಉಂದು ಟಾಪ್ ಫಿಟ್ಟಿಂಗ್ ನೈಟಿ ಐನ್ ಪೂರ ಮನ್ಪುವೆ. ಆಂಡ ಎಂಕ್ ಬ್ಲೌಸ್ ಕಲ್ಪೊಡುಂದು ಬಾರಿ ಆಸೆ ಇತ್ತುಂಡವೆ. ಬೊಕ್ಕ ಎನ್ನೊಂಜಿ ಅವು ಯಾನ್ ಪೊಲ್ಲರೆ ಪೋಂತೆ ಇಡೆ ಕಲ್ಲಡ್ಕಗ್, ಅಲ್ಪ ಒಂಜಿ ಸರ್ ಬಾರಿ ಸೋಕು ಕಲ್ಪವೊಂದಿತ್ತೆರ್. ಏರೆಗಾಂಡಲ ಕಲ್ಪೊಡುಂದು ಇತ್ತುಂಡ ಕಲ್ಲಡ್ಕಡ್ ಕಾವೇರಿ ಸಂಕೀರ್ಣಡ್ ಅಪ್ನ ಫ್ಯಾಷನ್ ಉಂಡು, ಅವ್ಲು ಆರು ಶೋಕು ಕಲ್ಪವೆರ್ ಅವೆ. ಸರ್ ಪಾಪಲು ಉಲ್ಲೆರ್, ಆರು ಶೋಕು ಕಲ್ಪವೆರ್. ಎಂಕಾಂಡ ಎಡ್ಡೆ ಮನಸ್ಸಿತ್ತುಂಡು ಬ್ಲೌಸ್ ಪೂರ ಒಂಜಿ ಕಲ್ಪೊಡು ಆಂಡ ಕಮ್ಮೆನ್ ಒಂಜಿ ಕಾರು ದಂದೆರ್ದಾದ್ ಎಂಕ್ ಕಲ್ಪೆರ್ನೆ ಉಂದು ಆಯಿಜಿ. ಅಂಚ ಟೀಚರ್ ಪಂತೆರ್ ನೀನು ಇದು ತೆಗ್ದಾದ್ಮೇಲೆ ನನಗೆ ಮಿಷಿನ್ ತಂದು ಕೊಡುಂದು. ಆರ್ ಪಂಡ ದಾದ ಗೊತ್ತುಂಡೆ, ಅರೆಗ್ ದುಂಬು ಉಂದುವೇ ಇಂದೆಟೆ ಪೊಲ್ಲುದು ಜೀವನ ಪೋತುನ ಪಂಡದ ಅರೆಗೊಂಜಿ ಸೆಂಟಿಮೆಂಟ್, ಅಂಚ ಏರೆಗ್ಲ ಮಿಷನ್ ಯಾನ್ ಕೊರ್ಪುಜಿ ಇಂದ್ ಪಂತೆರ್. ಅಂಚ ಯಾನ್ ಒಂಜಿ ಬೇತೆ ದೆತ್ತುನೇರ್ದ್ ಬೊಕ್ಕ ಉಂದೆನ್ ಅರೆಗ್ ಕೊರಿಯರುಂಡು ಮಿಷಿನ್. ನಿಕ್ಲೆಗ್ ಯಾನ್ ಒರ ಕಲ್ಲಡ್ಕಗ್ ಪೋಯೆಂಡ ಅರ್ನ ಅಂಗಡ್ದ ಒಂಜಿ ವೀಡಿಯೋ ಮಂತ್ ಪಾಡುವೆ. ಏರೆಗಂಡಲ ಕಲ್ಪೆರೆ ಇಂಚ ಕಲ್ಲಡ್ಕಡ್ ಮುಟ್ಟ ಇತ್ತಿನಕ್ಲೆಗ್ ಕಲ್ಪೆರೆ ಆಸೆ ಇತ್ತಿನಕ್ಲು ಆರ್ ಶೋಕು ಕಲ್ಪವೆರ್ ಅವೇ. ಎನ್ನೆರ್ದ್ ಪಾಪ ಕಾಸುಲ ದೆತೊಂಜೆರ್. ಯಾನ್ ಸಾಧಾರಣ ಒಂಜಿ ಮೂಜಿ ತಿಂಗೊಲು ಪೋತೆ ನಾಂದ್. ಮೂಜಿ ತಿಂಗೊಲು ನಡು ನಡುಟು ಪೂರ ರಜೆ ಮಂತೊಂತೆ. ಅಂಚ ನಿಕ್ಲೆಗ್ ಯಾನೊಂಜಿ ಐನ ವೀಡಿಯೋ ಮಂತ್ ಪಾಡುವೆ ಅಡೆ ಪೋಯೆಂಡ. ಉಂದೆಕ್ ಇತ್ತುಂಡತೆ ಚೂರು ಚೂರು ಆಯಿಲ್ ಬುಡ್ಕ.
ಎನ್ನ ತುಲೆ ಆಯುಧ ಪೂಜೆ ಅಮ್ಮಡ ಮನ್ಪವನೇವೆ ಅಮ್ಮಾಡ ಮನ್ಪಂಡ ಎಡ್ಡೆಗೆ ಐಕೆ ಅಮ್ಮಡ ಅನ್ಪವನಿ.
ಅಮ್ಮಡ ಮನ್ಪನ ಎಡ್ಡೆಗೆ.
ಅಮ್ಮ ಈರ್ ಬಲೆ ಅಮ್ಮ.
ಬಾಯಿ.
ಕೊಲ್ಲು ಚಾಲು ಕೊಲ್ಲು ಎಡ್ಡೆಗೆ.
ನೇ ಐದು ಇಂಚ ಆರತಿ ಅನ್ಪಲೆ ಆರತಿ ಮನ್ಪಲೆ ಐದು ಇಂಚ
ಏ.
ಹ್ಮ್.
ಹಾಂ ಇಂದೆಕ್.
ಅಲ್ಲೇ ಸ್ವಾಮಿ ದೇವರೇ.
ಸ್ವಾಮಿ ಪಲ್ಲೆಮ್ಮ ಪಲ್ಲೆಮ್ಮ.
ಮೆಲ್ಲ ತೆಕ್ಕು.
ಸ್ವಾಮಿ.
ಮೆಲ್ಲ ಮೆಲ್ಲ.
ಹಾ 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 ಹಾ.
ಸ್ವಾಮಿ ದೇವರೇ ಸ್ವಾಮಿ.
ಹ್ಞೂ
ಸ್ವಾಮಿ.
ಸುಲತಾಗ ಮಗಲೆಗ್ ಪೊಲ್ಲೆರ ಮಸ್ತ್ ಬರಡು ಅಮ್ಮ.
ಅವೇ ಊದತ್ತಿ ಪೊತ್ತ ದಿಲೆ ಐನ್ ದಿಲೆ ತೀರ್ಥ ಐಟು ಊದತ್ತಿ ಪೊತ್ತಲೆ.
ಅಮ್ಮ ಅಮ್ಮ, ಮಗಲೆಗ್ ಪೊಲ್ಲೆರ ಮಸ್ತ್ ಬರಡು ಅಲ್ಲೇ.
ಏ. ಹ್ಮ್.
ಹಾ ಪಲ್ಲೆ.
ಬರ ಬರಡು ಮಸ್ತ್ ಬರಡು.
ಬರಡತ್ತಿ ಬರಡು.
ಬರಡು ಪುಲ್ಯರೆ.
ಆ ಆ
ಸ್ವಾಮಿ.
ಪುಲ್ಯರೆ ಬರಡು.
ಹ್ಞೂ ಹಾಂ ಇಲ್ಲ ಪತ್ಲೆ ಇಂಚ
ಬರಡು ಮಸ್ತ್ ಬರಡು.
ಎಲ್ಲ ಲಿಂಬೆ ಪುಳಿ ನಿಂದೆ ಕಾಡ್ಡೆ ಸರ್ಬತ್ಗೆ.
ತೆಕ್ಕಲೆಮ್ಮ ತೆಕ್ಕಲೆ.
ತೆಕ್ಕಲೆ.
ಹಾ.
ಸ್ವಾಮಿ.
ಸ್ವಾಮಿ ಸ್ವಾಮಿ.
ಸ್ವಾಮಿ.
ಬರಡು.
ಬರಡು
ಬರಡು.
ಎನ್ನ ಅಮ್ಮ ತುಲೆ ಏತು ಸೋಕು ಪೂಜೆ ಮಂತೊಂದುಲ್ಲೇರು ತುಲೆ.
ಸ್ವಾಮಿ ಬರಡು.
ಬರಡು ಪುಲ್ಯರೆ ಸ್ವಾಮಿ.
ಹ್ಞೂ
ಪೊಲ್ಲೆರ್ ಬರಡು. ಹ್ಮ್.
ಬರಡು ಪುಲ್ಯರೆ.
ಹ್ಞೂ ಯಾವಮ್ಮ
ಕೊಲ್ಲರ ಬರಡೆ.
ಯಾವಮ್ಮ?
ಓ ಮೂಲು ತಿಕ್ಕಲೆ ತಿಕ್ಕಲೆ ಅಲ್ಪ.
ಸ್ವಾಮಿ. ಸ್ವಾಮಿ. ಪುಲ್ಯರೆ ಬರಡು.
ನೇ ಮರ ತಂದು ಅವಿ
ಓಲೆ.
ಅಮ್ಮ ವರಾಲ ಮರಡು ಪೊಲ್ಲೆರ್
ಸಮದಿಕ್ಕಲೆ ಆನಿ.
ಆಪುಜಿ.
ಬರಾರಮ್ಮ. ಆ?
ತಿಕ್ಕರೆ ಆಪುಜಿ.
ನನ್ನ ದಿನ ಕೂತ್ ಬತ್ತಿ ಅಂತಲೇ.
ಆರ್ ಬಂಡ ಪೊತ್ತವೇರು ಮಾರೈತಿ.
ಅಮ್ಮ, ನನ್ನ ದೀಪ ದೇವರೇ ಪುತ್ತನ ದಾಲ ಊದ್ಲೆಗ್ ಮಿಷನ್ಗೆ.
ನನ್ನ ದೇಕ್ಲ ಪೊತ್ತಾಯರ ಇಜ್ಜತೆ ಮಿಷಿನ್.
ಊದೊಚ್ಚಿ ಲಜ್ಜೆ ಆಯ್ತು ಮುಗಿಲು.
ಆ?
ಅತ್ತೆ ಅಮ್ಮ ನೇ ನನ್ನ ದೀಪ ದಿನಾಗ ಐಕ್ಲ ಪೊತ್ತಾವು ಜರತ.
ಹ್ಮ್.
ಹಾ
ಹ್ಮ್.
ಕೊತ್ತಲೆ ದೇವರ ಬರಡು.
ಐಕ್ ಇರ್ದೆ ತೊಂಡಾರ ಆರತಿ ತೊಂಡಾರ ಇಂಚ.
ಬೊಕ ದೆತ್ತೊಂಡೆ.
ಪ್ರಸಾದ ಅಡ್ಲೆ ಸ್ವಾಮಿ.
ಹ್ಞೂ
ಸ್ವಾಮಿ. ಹ್ಮ್.
ಹ್ಞೂ ತುಲೆ ಎಂಕ್ಲಿನಿ ಕಲ್ಲಡ್ಕ ನಾಟಕ ಬೈದವೆ ಎಂಕ್ಲ ಕಲ್ಲಡ್ಕ ಮಿಂಚಿಂಗೋ ಮಿಂಚಿಂಗು ಇಲ್ಲಿ ಅಯ್ಯೋರ. ಏರೆನ್ನ ವಿಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ಚು ಪನಂದು ಇನ್ನಿತ ವಿಡಿಯೋನು ಎಂಡ್ ಬಂತಂದುಲ್ಲೆ. ಟಾಟಾ ಬಾಯ್ ಬಾಯ್.